ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ನಾವಿವತ್ತು ಬಂದಿರೋ ಸ್ಥಳ ಬಂದ್ಬಿಟ್ಟು ಅರೆಯೂರು ಶ್ರೀ ವೈದ್ಯನಾಥೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಹೇಳ್ಬಿಟ್ಟು. ಇದು ತುಮಕೂರು ಹತ್ರ ಬರುತ್ತೆ. ತುಮಕೂರಿಂದ ಒಂದು 20 ಕಿಲೋಮೀಟರ್ ದೂರದಲ್ಲಿದೆ. ನಾರ್ಮಲಿ ನಮಗೇನಾದರೂ ಜ್ವರ ಬಂದರೆ ಅಥವಾ ಏನಾದರೂ ಒಂದು ಸಮಸ್ಯೆಗಳಾದರೆ ಮುಂಚೆ ಹೋಗೋದು ನಾವು ಡಾಕ್ಟ್ರ್ ಹತ್ರ. ಯಾಕಂದರೆ ವೈದ್ಯ ನಾರಾಯಣ ಹರಿ ಅಂತ ಕರಿತೀವಿ. ಕೆಲವೊಂದು ಸಮಸ್ಯೆಗಳನ್ನು ಡಾಕ್ಟ್ರಿಂದನೂ ಪರಿಹಾರ ಮಾಡೋಕ್ಕಾಗಲ್ಲ. ಅಂಥ ಸಮಸ್ಯೆಗಳನ್ನು ಈ ಸ್ಥಳದಲ್ಲಿ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಇದು ಸಾಮಾನ್ಯವಾದ ಸ್ಥಳ ಅಲ್ಲ ಸ್ನೇಹಿತರೆ, ಇದು ಋಷಿಮುನಿಗಳಿಂದ ಸ್ಥಾಪಿತವಾದ ಸ್ಥಳ. ಸುಮಾರು ಸಾವಿರಾರು ವರ್ಷಗಳ ಇತಿಹಾಸ ಇದೆ ಈ ಸ್ಥಳಕ್ಕೆ. ಬನ್ನಿ, ಈ ಸ್ಥಳದ ವಿಶೇಷತೆ ತಿಳ್ಕೊಳ್ಳೋಣ, ಹಾಗೆ ಇಲ್ಲಿನ ಇತಿಹಾಸ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ ಹಾಗಾದರೆ. ಸ್ನೇಹಿತರೆ, ಇದೇ ನೀವು ನೋಡ್ತಾ ಇದ್ದೀರಲ್ವಾ, ಶ್ರೀ ಅರಿಯೂರು ವೈದ್ಯನಾಥ ಸ್ವಾಮಿ ದೇವಸ್ಥಾನ ಮೂಲ ವಿಗ್ರಹ ಇದು. ಇಲ್ಲಿನ ವಿಶೇಷತೆ ಏನು, ಹಾಗೆ ಇಲ್ಲಿನ ಇತಿಹಾಸ ಏನು ಅಂತ ಹೇಳ್ಬಿಟ್ಟು ಇಲ್ಲಿನ ಪ್ರಧಾನ ಅರ್ಚಕರಿಂದನೇ ತಿಳಿದುಕೊಳ್ಳೋಣ ಬನ್ನಿ.
ಶ್ರೀ ಅರೆಯೂರು ಕ್ಷೇತ್ರ, ಅರೆಯೂರು ಪುಣ್ಯಕ್ಷೇತ್ರ ಶ್ರೀ ವೈದ್ಯನಾಥೇಶ್ವರ ಸ್ವಾಮಿ. ಈ ವೈದ್ಯನಾಥೇಶ್ವರ ಸ್ವಾಮಿ ಜ್ಯೋತಿರ್ಲಿಂಗ ಅಂತೇಳಿ ದೇಶದೆಲ್ಲೆಡೆ ನಾಡಿನೆಲ್ಲೆಡೆ ಪ್ರಖ್ಯಾತಿಗೊಳಿಸಿರ್ತಕ್ಕಂಥದ್ದು. ಈ ಜ್ಯೋತಿರ್ಲಿಂಗ ಅಂತ ಹೇಳ್ಬಿಟ್ಟು ಜ್ಯೋತಿಯನ್ನು ಹೇಳಿದ್ರೆ ಪ್ರತಿಬಿಂಬ ಲಿಂಗ ಒಳಗಡೆ ಕಾಣುತ್ತೆ. ಜ್ಯೋತಿ ಉರಿತಾ ಇರ್ತಕ್ಕಂಥ ಜ್ಯೋತಿ ಲಿಂಗ ಒಳಗಡೆ ಕಾಣುತ್ತೆ. ಇದಕ್ಕೆ ಯಾವುದೇ ಚದ್ರಸ ಬಿಡಿಸೋದು, ಶೈನಿಂಗ್ ಮಾಡಿಸೋದು, ಯಾವುದೊಂದು ಏನೊಂದು ಮಾಡಿಲ್ಲ. ನ್ಯಾಚುರಲಿ ಇರ್ತಕ್ಕಂಥ ಒಂದು ಲಿಂಗು ಇದು.
ಈ ಕ್ಷೇತ್ರಕ್ಕೆ ಶ್ರೀರಾಮಲಿಂಗು ಅಂತ ಹೇಳ್ಬಿಟ್ಟು ದೊಡ್ಡ ಲಿಂಗವನ್ನು ಕರೀತಾರೆ. ಇನ್ನೊಂದು ಎದುರುಗಡೆ ಇರತಕ್ಕಂಥ ಸಣ್ಣ ಲಿಂಗು ಹನುಮಲಿಂಗು ಅಂತ ಹೇಳ್ಬಿಟ್ಟು. ಶ್ರೀರಾಮ ಬಂದು ಲಿಂಗ ಸ್ಥಾಪನೆ ಮಾಡಬೇಕು ಅಂತ ಬಂದಂಥ ಸಂದರ್ಭದಲ್ಲಿ ಆಂಜನೇಯನ ಕಾಶಿಗೆ ಕಳಿಸಿದ್ನಂತೆ. ಲಿಂಗು ತೆಗೆದುಕೊಂಡು ಬಾ ಅಂತೇಳಿ ಆಂಜನೇಯ ತರದು ಭಾಳ ತಡವಾಯ್ತಂತೆ. ಗಳಿಗೆ ಮೀರೋಗ್ತಂತ ಬಂತಂತೆ. ಗಳಿಗೆ ಮೀರೋಗುವಂಥ ಸಂದರ್ಭದಲ್ಲಿ ಆಂಜನೇಯ ಶ್ರೀರಾಮ ಏನು ಮಾಡಿನಂತೆ, ಲಿಂಗವನ್ನು ಸ್ಥಾಪನೆ ಮಾಡಿಬಿಟ್ನಂತೆ. ಆಂಜನೇಯ ಬಂದು ನ್ಯಾಯ ಕೇಳಿನಂತೆ, ನನ್ನ ಲಿಂಗು ಥರ ಕಳಿಸಿ ಇಲ್ಲಿ ಇಂಥ ಕೆಲಸ ಮಾಡಿದೆಯಲ್ಲ ಸ್ವಾಮಿ, ಇದು ಸರಿನಾ ಅಂತ ಹೇಳಿ ನ್ಯಾಯ ಕೇಳಿದಂಥ ಸಂದರ್ಭದಲ್ಲಿ ಬರ್ತಕ್ಕಂಥ ಭಕ್ತರಿಗೆ ಮೊದಲು ನಿನ್ನ ದರ್ಶನ ಆಗಲಿ, ಆಮೇಲೆ ನಂದಾಗಲಿ ಅಂತ ಹೇಳ್ಬಿಟ್ಟು ಅದಕ್ಕೆ ಬರ್ತಕ್ಕಂಥ ಭಕ್ತರು ಮೊದಲು ಆ ಹನುಮ ತಂದಿರ್ತಕ್ಕಂಥ ಲಿಂಗವನ್ನು ದರ್ಶನವನ್ನು ಮಾಡಿ ಆಮೇಲೆ ಶ್ರೀರಾಮ ಲಿಂಗವನ್ನು ದರ್ಶನವನ್ನು ಮಾಡ್ತಾರೆ. ಈ ವೈದ್ಯನಾಥ ಅಂತ ಹೆಸರು ಬರೋದಕ್ಕೆ ಕಾರಣ ಯಡಿಯೂರು ಸಿದ್ಧಲಿಂಗೇಶ್ವರರಿಗೆ ಬೆನ್ಪಾಣಿಯಾಗಿತ್ತಂತೆ. ಅವರು ಕ್ಷೇತ್ರಕ್ಕೆ ಬಂದ್ರಂತೆ, ಇದರಿಂದ ವಾಸಿ ಆಯ್ತಂತೆ. ಅದಕ್ಕೆ ಅವರು ಭವರೋಗ ವೈದ್ಯನಾಥ ಅಂತ ಹೇಳ್ಬಿಟ್ಟು ಹೆಸರನ್ನು ಕರೆದ್ರಂತೆ. ಅಲ್ಲಿಗೆ ಬಿಟ್ಟಂಥ ಮಂಡಿಯನ್ನು ತೆಗೆಸ್ಕೊಂತಾರಲ್ಲ, ಮುಡಿಯನ್ನು ಅರ್ಪಣೆ ಮಾಡತಕ್ಕಂಥದ್ದು, ಅಲ್ಲಿ ಬಿಟ್ಟಂಥ ಮಂಡಿಯನ್ನು ಇಲ್ಲಿ ಕೊಡ್ಬೋದು, ಇಲ್ಲಿ ಬಿಟ್ಟಂಥ ಮಂಡಿಯನ್ನು ಅಲ್ಲಿಗೆ ಇಲ್ಲಿಗೆ ಕೊಡೋಂಗಿಲ್ಲ. ಇಲ್ಲಿ ಬಿಟ್ಟಿದ್ದನ್ನ ಅಲ್ಲಿ ಕೊಡ್ಬೋದು, ಅಲ್ಲಿ ಬಿಟ್ಟಿದ್ದನ್ನ ಇಲ್ಲಿ ಕೊಡೋಂಗಿಲ್ಲ. ಆ ಥರ ಹಿಂದಿನ ಕಾಲದಿಂದಲೂ ಕೂಡ ನಡ್ಕೊಂಡು ಬಂದಿರತಕ್ಕಂಥ ಪದ್ಧತಿ. ಸುಮಾರು ಜನಗಳಿಗೆ ಕ್ಯಾನ್ಸರ್ನಂಥ ಕಾಯಿಲೆಗಳು, ಶುಗರು ಮತ್ತು BP ಇರ್ಬೋದು, ಚರ್ಮದ ಕಾಯಿಲೆ, ಸ್ಕಿನ್ ಇನ್ಫೆಕ್ಷನ್ನು, ಗುಳ್ಳೆಗಳು ಆಗ್ತಕ್ಕಂಥದ್ದು, ಗಂಟಾಗಿ ಕರಗಿರ್ತಕ್ಕಂಥದ್ದು, ಸಾವಿರಾರು ಜನಕ್ಕೆ, ಸುಮಾರು ಜನಕ್ಕೆ ಒಳ್ಳೆಯದಾಗಿದೆ. ಕ್ಷೇತ್ರಕ್ಕೆ ಬಂದು ತೀರ್ಥಸ್ನಾನ ಅಂತೇಳಿ ಮಾಡಿಸ್ಕೊಂತಾರೆ. ತೀರ್ಥಸ್ನಾನ ಮಾಡ್ಕೊಳ್ಳೋ ಉದ್ದೇಶ ಚರ್ಮದ ಕಾಯಿಲೆ ಆಗಿರ್ಬೋದು, ಯಾವುದೇ ಒಂದು ಇದಾಗಿದ್ರು ಕೂಡ ನಿವಾರಣೆ ಆಗಲಿ ಅಂತ ಹೇಳ್ಬಿಟ್ಟು ತೀರ್ಥಸ್ನಾನ ಮಾಡಿಸ್ಕೊಂತಾರೆ. ಪರಮಾತ್ಮದಲ್ಲಿ ನಂಬಿಕೆಯನ್ನಿಟ್ಟು ಪ್ರಾರ್ಥನೆ ಮಾಡಿ ತೀರ್ಥ ಭಸ್ಮ ತಗೊಂಡೋಗಿ ಉಪಯೋಗಿಸ್ಬೇಕು. ಇಲ್ಲಿ ಯಾವುದೇ ಯಂತ್ರ ಮಂತ್ರ ತಂತ್ರದ್ದು ಯಾವುದೂ ಇಲ್ಲ. ಸ್ವಾಮಿ ಅವರ ಕಷ್ಟವನ್ನು ಬಗೆಹರಿಸ್ಬೇಕು, ಅಷ್ಟು ಬಿಟ್ಟರೆ ಬೇರೆದು ಯಾವುದೂ ಇಲ್ಲ. ನಂಬಿಕೆಯನ್ನಿಡಬೇಕು. ನಂಬಿದಡೆ ಬೆಂಬಿಡದೆ ಕಾಯುವೆ, ಓ ಎಂದು ಕೂಗಿದರೆ ವರನೂರ ತರುವೆ, ಕರುಣಾಳು ವಾಸ ಹರಪುರಿ ವೈದ್ಯನಾಥೇಶ್ವರ ಅಂತ ಹೇಳ್ಬಿಟ್ಟು. ಯಾವುದೇ ಸರ್ಕಾರದಿಂದ ಯಾವುದೇನು ಇದೇನಿಲ್ಲ, ಟ್ರಸ್ಟಿಂದ ಕಮಿಟಿಯಿಂದಲೇ ಕೂಡ ಎಲ್ಲ ಅಭಿವೃದ್ಧಿ ಕಾರ್ಯಗಳು ಕೂಡ ನಡೆದುಕೊಂಡು ಬರ್ತಿರ್ತಕ್ಕಂಥದ್ದು. ಕ್ಷೇತ್ರಕ್ಕೆ ಬನ್ನಿ, ನೀವು ಕೂಡ ಭೇಟಿ ಮಾಡಿ ಸ್ವಾಮಿಯನ್ನು ನಂಬಿ. ಜನಗಳನ್ನು ನಂಬೋದಕ್ಕಿಂತ ಸ್ವಾಮಿಯನ್ನು ನಂಬೋದ್ರಿಂದ ಯಾವುದೇ ಕಷ್ಟಗಳು ಕೂಡ ಇದ್ದರೆ ನಿವಾರಣೆ ಆಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಬನ್ನಿ ಕ್ಷೇತ್ರಕ್ಕೆ ಒಮ್ಮೆ ನೀವು ಕೂಡ ಭೇಟಿಯನ್ನು ನೀಡಿ.
ಧನ್ಯವಾದಗಳು ಸರ್.
ಶ್ರೀ ವೈದ್ಯನಾಥೇಶ್ವರ ಸ್ವಾಮಿ ದೇವಸ್ಥಾನ. ನಾನು ಬಿ ಗಂಗಣ್ಣ ಅಂತ ಈ ದೇವಸ್ಥಾನದ ಟ್ರಸ್ಟ್ನ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ ಸುಮಾರು ವರ್ಷಗಳಿಂದ. ಈ ಸ್ವಾಮಿಯ ದೇವಸ್ಥಾನಕ್ಕೆ ಭಾರತದ ನಾನಾ ಮೂಲೆಗಳಿಂದ ಭಕ್ತರು ಆಗಮಿಸುತ್ತಿದ್ದಾರೆ. ಕಾರಣ ಇಷ್ಟೇ, ಅವರ ಕಷ್ಟ, ಅವರ ಆರೋಗ್ಯ ಮುಂತಾದ ವಿಷಯಗಳಿಗೆ ಸ್ವಾಮಿಯನ್ನು ಮೊರೆ ಹೋಗ್ತಾರೆ, ಹರಕೆ ಮಾಡಿಕೊಡ್ತಾರೆ. ಬಂದು ಸ್ವಾಮಿಯ ಸೇವೆಯನ್ನು ಮುಡಿ ಕೊಡೋದ್ರ ಮುಖಾಂತರ, ನಾನು ತೀರ್ಥ ಸ್ನಾನ ಮಾಡೋದ್ರ ಮುಖಾಂತರ ತಮ್ಮ ಅರ್ಪಣೆಯನ್ನು ಮಾಡ್ತಾರೆ. ಕೆಲವರು ಅಭಿಷೇಕಕ್ಕೆ ದುಡ್ಡು ಕಟ್ಟಿ ಸ್ವಾಮಿಗೆ ಅಭಿಷೇಕ ಮಾಡಿಸ್ತಾರೆ. ಹೀಗಾಗಿ ಅನೇಕ ವರ್ಷಗಳಿಂದ ಸುಮಾರು ಈಗ 25-30 ವರ್ಷಗಳಿಂದ ಈಚೆಗೆ ಸ್ವಾಮಿಯ ಒಂದು ಸೇವೆ ಅಥವಾ ಸ್ವಾಮಿಯ ಕೈಂಕರ್ಯ ನಡೆಸಿಕೊಟ್ಟವರಿಗೆ ಅವರ ಕಷ್ಟಗಳ ಪರಿಹಾರ ಆಗಿರ್ತಕ್ಕಂಥ ಸಾಕಷ್ಟು ಉದಾಹರಣೆಗಳಿದ್ದಾವೆ. ಹೀಗಾಗಿ ಪರಮಾತ್ಮ ಈ ಪ್ರದೇಶದಲ್ಲಿ ನೆಲೆಸಿ ಸಕಲ ಸದ್ಭಕ್ತರಿಗೆ ಒಂದು ಒಳ್ಳೆಯದನ್ನು, ಆರೋಗ್ಯವನ್ನು ದಯಪಾಲಿಸ್ತಾ ಇದ್ದಾರೆ. ಇವರು ಯಡಿಯೂರು ಸಿದ್ಧಲಿಂಗೇಶ್ವರ ಸಮಕಾಲೀನರು ಅಂತೇಳಿ ಒಂದು ಪ್ರತೀತಿ ನಮ್ಮ ಹಿರಿಯರು ಹೇಳ್ತಾರೆ. ಯಡಿಯೂರು ಸಿದ್ಧಲಿಂಗೇಶ್ವರರಿಗೆ ಬೆನ್ನುಪಣೆ ಆಗಿದ್ದಾಗ ಅದನ್ನು ವಾಸಿ ಮಾಡಿದ್ರು ಅಂತ ಹೇಳ್ತಾರೆ. ಹಾಗಾಗಿ ಅವರ ಕರೆದ ಹೆಸರು ಭವರೋಗ ವೈದ್ಯ ಅಂತೇಳಿ ಹೇಳ್ತಾರೆ. ಮತ್ತು ಈ ಮುಡಿ ಕೊಡ್ತಕ್ಕಂಥವ್ರು ಯಡಿಯೂರಿಗೆ ಮುಡಿ ಕೊಡ್ತೀವಿ ಅಂತ ಅರ್ಕೆ ಮಾಡಿಕೊಂಡು ಇಲ್ಲಿ ಕೊಡ್ಬೋದು. ಇಲ್ಲಿ ಸ್ವಾಮಿಯವ್ರಿಗೆ ಮುಡಿ ಕೊಡ್ತೀವಿ ಅಂತ ಅಂದ್ಕೊಂಡವರು ಇಲ್ಲಿಯೇ ಕೊಡಬೇಕು, ಯಡಿಯೂರಿಗೆ ಕೊಡುವಂಥ ಪ್ರತೀತಿ ಇಲ್ಲ. ಹೀಗಾಗಿ ಜನಗಳು ಅವರ ಆರೋಗ್ಯದ ಇರ್ಬೋದು, ಇನ್ನು ಯಾವುದೇ ತರಹ ತೊಂದರೆ ಇರ್ಬೋದು, ವಿವಾಹ ಇರ್ಬೋದು ಅಥವಾ ಮಕ್ಕಳ ಫಲ ಇರ್ಬೋದು, ಅದಕ್ಕೆ ಅರಿಕೆ ಮಾಡ್ಕೊಂಡು ನಡ್ಕೊಂಡವ್ರಿಗೆ ಆ ಒಂದು ಅನುಕೂಲ ಸ್ವಾಮಿಯವರು ದಯಪಾಲಿಸಿದ್ದಾರೆ ಅಂತೇಳಿ ನಾವು ಕೇಳಿದ್ದೇವೆ. ಬಟ್ ಇದು ನಾವು ಯಾವುದೇ ಕಾರಣಕ್ಕೆ ಹಾಗಾಗತ್ತೆ ಹೀಗಾಗತ್ತೆ ಅಂತೇಳಿ ಉತ್ಪ್ರೇಕ್ಷೆಗಳನ್ನು ಹೇಳ್ತಕ್ಕಂಥ ಕೆಲಸನ ಮಾಡೋದಿಲ್ಲ. ಸ್ವಾಮಿಯ ಕೃಪೆ ಭಕ್ತರಿಗೆ ಅಷ್ಟೇ ಗೊತ್ತು. ಆ ಭಕ್ತರು ನಡ್ಕೊಂಡು ಹಾಗೆ ಸ್ವಾಮಿ ನಡ್ಸ್ಕೊಳ್ತಾನೆ ಹಾಗೆ ಅಂತೇಳಿ ನಾವು ಅಂದ್ಕೊಂಡಿದ್ದೇವೆ. ಹಾಗೆಯೇ ಸ್ವಾಮಿಯವರ ಕೃಪೆ ಭಾರತದಲ್ಲಿ ಮಾತ್ರ ಅಲ್ಲದೆ ವಿದೇಶಗಳಲ್ಲೂ ಕೂಡ ಹಬ್ಬಿದೆ. ಈಗಾಗಲೇ ಸುಮಾರು ವರ್ಷಗಳ ಹಿಂದೀಚೆಗೆ ಅಮೇರಿಕಾದಿಂದ ಒಬ್ಬರು ಒಂದು ತಿಂಗಳ ಕಾಲ ಕ್ಷೀರಾಭಿಷೇಕ ಮಾಡಿಸಿದರು. ಈಗ ಯಾರೋ ಭಕ್ತರು ಅವರು ಒಂದು ವರ್ಷ ಪೂರ್ತಿ ನಿತ್ಯ ರುದ್ರಾಭಿಷೇಕದಲ್ಲಿ ಅವರು ವಂತಿಕೆಯನ್ನು ಪಾವತಿ ಮಾಡಿ ಒಂದು ವರ್ಷ ಪೂರ್ತಿ 365 ದಿವಸನೂ ಕೂಡ ಅವರು ಅಭಿಷೇಕ ಮಾಡ್ತಿದ್ದಾರೆ. ಅವರ ಮತ್ತು ಸ್ವಾಮಿಯ ಸಂಬಂಧ ಅವರಿಗೇ ಗೊತ್ತು, ನಾವು ಅದ್ರ ಬಗ್ಗೆ ಹೆಚ್ಚಿಗೆ ಏನು ಹೇಳಬೇಕಾದಿಲ್ಲ ಅಂತೇಳಿ ನನಗಾದರೂ ಅನ್ನಿಸ್ತಿದೆ. ಹೀಗಾಗಿ ಸ್ವಾಮಿಯ ಕೃಪೆ ಸಕಲ ಸದ್ಭಕ್ತರ ಮೇಲೆ ಇರಲಿ, ಹಾಗೆ ಪರಮಾತ್ಮ ಎಲ್ಲರನ್ನೂ ಕಾಪಾಡಲಿ ಹಾಗೆ ಅಂತ ಹೇಳ್ತೀನಿ. ಹೇಳಿ ನನ್ನ ಮಾತು ಮುಕ್ತಾಯ ಮಾಡ್ತೇನೆ.
ತುಂಬ ಧನ್ಯವಾದಗಳು ಸರ್, ಇಷ್ಟು ಮಾಹಿತಿ ಕೊಟ್ಟರೆ ತುಂಬ ಧನ್ಯವಾದ.
ಧನ್ಯವಾದ. ಓಕೆ.
ಅಜ್ಜಿ ಹೇಳಿ, ಇಲ್ಲಿನ ವಿಶೇಷತೆ ಏನು ಅಂತ ಹೇಳಿ ತಿಳಿಸ್ಕೊಡಿ.
ಏನು ಹೇಳಿ ವಿಶೇಷ? ನೀರು ಹಾಕೋರು, ಕ್ಯಾನ್ಸರು, ಶುಗರು, BP, ಇನ್ನೂ ಇಂತಾದ ಕಾಯಿಲೆಗಳಿಗೆ ಆರೋಗ್ಯ ಕೊಡುತ್ತೆ ವೈದ್ಯನಾಥೇಶ್ವರ.
ಹಾಂ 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 ಹಾಂ
ಹಾರ್ಟ್ ಪ್ರಾಬ್ಲಮ್ ಇರೋರು, ಬೆನ್ನು ಹಿಡಿರೋರು, ಕಿವಿ ಕೇಳಿಸ್ತಲೇ ಇರೋರು, ತಲೆನೋವು, ಕೈ ಕಾಲು ನೋವು.
ಹಾಂ ಹಾಂ.